Hi hello ಎಲ್ರಿಗೂ ನಮಸ್ಕಾರ. Welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಾನಂತೂ ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ ಬಂದು 4:30 ಆಗಿತ್ತು. ಹಾಗಾಗಿ ಬಿಸಿಲು ಇನ್ನೂ ಜಾಸ್ತಿನೇ ಇತ್ತು. ಹಾಗೆ ವಾಕ್ ಮಾಡಿಕೊಂಡು ಹೊಲದ ಹತ್ರ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನನ್ನ ಮಗ ನಡ್ಕೊಂಡೇ ಬರ್ತೀನಿ ಅಂತ ಹೇಳಿ ನಡ್ಕೊಂಡು ಹೋಗ್ತಿದ್ದಾನೆ. ಎತ್ಕೊಳ್ಳೋಕೆ ಹೋದರೆ ಬರಲಿಲ್ಲ, ಹಾಗೆ ನಡ್ಸ್ಕೊಂಡೇ ಕರ್ಕೊಂಡೋದ್ವಿ. ಹೊಲ ಸಿಗೋವರೆಗೂ ನಡ್ಕೊಂಡೋದ. ಹಾಗೆ ಈ ವರ್ಷ ನಾವು ಹೊಲಕ್ಕೆ ಜೋಳ ಹಾಕಿದ್ವಿ. ಹಾಗಾಗಿ ಅಪ್ಪಾಜಿ ಮತ್ತು ಅಮ್ಮ ಇಬ್ಬರು ಹೊಲದ ಹತ್ರನೇ ಇದ್ದರು. ಹಾಗೆ ನಾವು ಕೂಡ ಜೋಳ ಚೆನ್ನಾಗಿ ಹುಟ್ಟಿದೆಯೋ ಇಲ್ವೋ ಅಂತ ನೋಡ್ಕೊಬರೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಅಜ್ಜಿ ಹೋಗ್ತಾಯಿದ್ದೀವಿ.
ಭಾಗ್ಯಲ್ಲ ಅವಳ. ನೀರು ಬಿಡ್ತೀಯಾ? ಹಾಂ, ಬೇಡ. ಯಾರ್ದಿದು ಹೊಲ? ಯಾರ್ದಿದು?
ನಂದು.
ಯಾರ್ದು? ಹಾಂ, ನಿಂದ? ಬಂತು ಬಂತು ಬಂತು, ಇಲ್ಲಿ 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 ಬಂತು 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 ಬಂತು.
ಎಲ್ಲೋಯ್ತು ಕರೆಂಟು? ಮೊನ್ನೆ ಕರೆಂಟ್ ಸ್ವಿಚ್ ಆಫ್ ಆಯ್ತಾ?
ನೆಲೆ ಜೋಳ ಕಿತ್ತಾಕ್ತಕಣೆ.
ಏ ಇಲ್ಲ, ಜೋಳ ಕಿತ್ತಾಕ್ತಾವನ ಕಳ್ಳ ನಿನ್ನ.
ಏ ಕರ್ಕ ಕರ್ಕ.
ಬರಲ್ಲ ಇಲ್ಲಿ, ಬರಲ್ಲ ಇಲ್ಲಿ. ಜೋಳ ಕಿತ್ತಾಕ್ತಾರೇನೋ? ಹಾ, ಬರಲ್ಲ. ಬರವಾ ಕುತ್ಕ ಬಾಕಂದ. ಜೋಳ ಎಲ್ಲ ಕೀಳ್ಬಾರ್ದು ನೋಡು, ಹಂಗೆಲ್ಲ ಮಾಡಬಾರ್ದು. ಕಲ್ ತಗೊಂಡು ಆಟ ಆಡು ಸುಮ್ಮನೆ.
ಅಲ್ಲ, ಅವನೇ ಎಳ್ಕೊಂಬಂದು ಹಿಂಗೆ ಹಿಂಗೆ ಬಿಟ್ಟಿದ್ರೆ ಮತ್ತೆ ಇಲ್ಲಿಗೆ ಹೊಡ್ತೀಯ? ನೀನು ಗಟ್ಟಿ ಹಿಡ್ಕೊ, ನಾನು
ಏಯ್ ಏಯ್ ಏಯ್, ಮಣ್ಣು ತಗೊಂಡು ಆಟ ಆಡ್ತಾವನ್ ಮಣ್ಣ. ಏನದು ಕಲ್ಲು ಹುಳ? ಏಯ್ ಥ್ವ ಗಬ, ನನ್ನ ಮೇಲೆ ಎಸಿತಾರೆ ಮಣ್ಣು. ನೋಡಲ್ಲಿ ಎಲ್ಲಿ ಎಷ್ಟೊಂದು ಮಣ್ಣು ಹಿಡ್ಕೊಂಡೈತೆ ನಮ್ಮ ಹುಡುಗಿ. ಏ ಗಬ್ಬ, ನನ್ನ ಮೇಲೆ ಎಸಿಬಾರ್ದು ಕಂದ, ಸುಮ್ಮನೆ ಆಟಾಡು. ಏಯ್ ಏಯ್ ಏಯ್,
ಮತ್ತೆ
ದನ್ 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 ದನ್.
ಸೊ ಈ ಸಲ ಹೊಲಕ್ಕೆ ನಾವು ಜೋಳ ಹಾಕಿದ್ವಿ. ಲಾಸ್ಟ್ ಇಯರು ರಾಗಿ ಹಾಕಿದ್ವಿ, ಹಾಗೆ ಈ ವರ್ಷ ಜೋಳ ಹಾಕಿದ್ದೀವಿ. ಸೊ ಜೋಳ ಎಲ್ಲ ಒಂದು 3 ತಿಂಗಳಿಗೆ ಬರುತ್ತೆ, ಅದಾದಮೇಲೆ ಮತ್ತೆ ಬೇರೆ ಬೆಳೆನ ಹಾಕ್ತೀವಿ. ಸೊ ಈ ಥರ ಒಂದೊಂದು ಬೆಳೆ ಬೆಳೀತಾ ಇರ್ತೀವಿ. ಇವಾಗ ನಮ್ಮ ಅಪ್ಪಾಜಿ ನೀರು ಬಿಡ್ತಾಯಿದ್ರು ಜೋಳಕ್ಕೆಲ್ಲ. ಹಾಗಾಗಿ ಈ ರೀತಿ ಜೆಟ್ ಪೈಪ್ಗಳನ್ನ ಹಾಕಿ ನೀರು ಬಿಡ್ತಾಯಿದ್ರು. ಹಾಗೆ ಕೆಲವು ಕಡೆ ಜೋಳ ಇನ್ನೂ ಹುಟ್ಟೇ ಇರಲಿಲ್ಲ, ಯಾಕೆಂದರೆ ನಾವು ಯಾವಾಗ ಜೋಳ ಹಾಕಿದ್ವಿ ಆವಾಗಿಂದ ಸರಿಯಾಗಿ ಮಳೆ ಬರದೇ ಇರೋದ್ರಿಂದ ಜೋಳ ಸರಿಯಾಗಿ ಹುಟ್ಟೇ ಇರಲಿಲ್ಲ ಒಂದೊಂದು ಕಡೆ. ಇವಾಗ ಕೆಲವೊಂದು ಹುಟ್ಟಿದ್ವು ಚೆನ್ನಾಗಿ, ಕೆಲವೊಂದು ಅವಾಗ ತಾನೇ ಇನ್ನು ಚಿಗುರುತ್ತಾ ಇತ್ತು ಜೋಳ. ಹಾಗಾಗಿ ಚೆನ್ನಾಗಿ ನೀರು ಸಿಕ್ಬಿಟ್ರೆ ಜೋಳಕ್ಕೆ ಚೆನ್ನಾಗಿ ಎದ್ಬಿಡುತ್ತೆ ಜೋಳ. ಹಾಗಾಗಿ ಅಪ್ಪಾಜಿ ಬಿಸಿಲಲ್ಲೇ ಒಂದು 4 ದಿವಸದಿಂದ ಕಂಟಿನ್ಯೂಸ್ ಆಗಿ ನೀರು ಬಿಡ್ತಾನೆ ಇದ್ದಾರೆ. ಏಕೆಂದರೆ ನೀರು ಬಿಡೋದಕ್ಕೆ ಮಧ್ಯಾಹ್ನನೇ ಕರೆಂಟ್ ಕೊಡೋದು, ಹಾಗಾಗಿ ಕರೆಂಟ್ ಇದ್ದಾಗಲೇ ನೀರು ಬಿಡಬೇಕು. ಬಿಸಿಲಿದ್ರೂ ಕೂಡ ಕರೆಂಟ್ ಹೋಗ್ಬಿಡುತ್ತೆ ಅಲ್ವಾ, ಹಾಗಾಗಿ ಬಿಸಿಲಲ್ಲೇ ನೀರು ಬಿಡ್ತಾ ನಿಂತಿದ್ರು. ಹಾಗೆ ಇಲ್ಲಂತೂ ನನ್ನ ಮಗನ್ನ ಮಣ್ಣಲ್ಲಿ ಆಟ ಆಡೋದಕ್ಕೆ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಈ ರೀತಿ ಒಂದು ಫ್ರೆಶ್ ಮಣ್ಣು ಸಿಕ್ಕಿದಾಗ ಮಕ್ಕಳು ಆಟ ಆಡಲಿ, ಮತ್ತು ಅವ್ರಿಗೂ ಕೂಡ ಒಂದು ಒಳ್ಳೆ ಆ್ಯಕ್ಟಿವಿಟೀಸ್ನ ಮಾಡ್ದಂಗೆ ಆಗುತ್ತೆ ಅಲ್ವಾ. ಹಾಗಾಗಿ ಅವನನ್ನು ಈ ರೀತಿ ಫ್ರೀಯಾಗಿ ಬಿಟ್ಬಿಡ್ತೀನಿ. ಸೊ ಕಲ್ಲು ಮಣ್ಣು ಎಲ್ಲ ತೊಗೊಂಡು ಆಟ ಆಡ್ತಿರ್ತವೆ ಮಕ್ಕಳು. ಕಲ್ಲು ಮಣ್ಣು ಇದೆಲ್ಲ ತುಂಬ ಇಷ್ಟಪಡ್ತಾರೆ, ನೀರು ಎಲ್ಲ ಮಕ್ಕಳುಗಳು. ಸೊ ನಾನಂತೂ ಯಾವುದೋ ರಿಸ್ಟ್ರಿಕ್ಷನ್ ಹಾಕೋಕ್ಕೋಗಲ್ಲ. ಕೆಲವೊಂದು ಟೈಮು ಬಟ್ಟೆ ಗಲೀಜಾಗ್ಬಿಡುತ್ತೆ, ಕೈ ಗಲೀಜಾಗ್ಬಿಡುತ್ತೆ ಅಂತ ಎಲ್ಲ ಹೇಳಿ ಸೊ ಫ್ರೀಯಾಗಿ ಆಟ ಆಡೋಕೆ ಬಿಟ್ಬಿಡ್ತೀನಿ ಒಂದೊಂದು ಸಲ. ಒಂದೊಂದು ಸಲ ಪೇರೆಂಟ್ಸ್ ಎಲ್ಲ ಮಕ್ಳುಗಳನ್ನ ಎಲ್ಲ ವಿಷಯದಲ್ಲೂ ಕಟ್ಟಾಕಕ್ಕೆ ಹೋದಾಗ ಅವ್ರಿಗೂ ಕೂಡ ತುಂಬ ಬೋರ್ ಅನಿಸುತ್ತೆ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ತುಂಬ ಈ ರೀತಿ ಮಣ್ಣು ನೀರು ಇದರಲ್ಲೇ ತುಂಬ ಚೆನ್ನಾಗಿ ಆಟ ಆಡಿ ಬೆಳೆದಿರ್ತೀವಿ ಅಲ್ವಾ. ಸೊ ನಾವು ಆ ಲೈಫ್ನ ಹೆಂಗೆ ಎಂಜಾಯ್ ಮಾಡಿದ್ವಿ, ಹಾಗೆ ಮಕ್ಕಳು ಕೂಡ ಅದೇ ರೀತಿ ಅವರ ಲೈಫ್ನ ಎಂಜಾಯ್ ಮಾಡಲಿ ಅಂತ ಬಿಡ್ತೀನಿ ನಾನು. ಅದನ್ನ ನಮ್ಮ ಲೈಫ್ನ ನೆನೆಸ್ಕೊಂಡು ಅವನಿಗೂ ಈ ಖುಷಿ ಒಂದು ಸಂತೋಷ ಸಿಗಲಿ ಅಂತ ಹೇಳಿ. ಮಣ್ಣಲ್ಲಿ ಆಟ ಆಡೋದೇ ಮಕ್ಳಿಗೆ ತುಂಬ ಇಷ್ಟ, ಭೂಮಿ ತಾಯಿಗೆ ಹತ್ತಿರವಾಗಿರ್ತಾರೆ ಅಂತಲೇ ಹೇಳ್ತಿರ್ತಾರೆ. ಹಾಗಾಗಿ ಮಕ್ಕಳು ನೆಲದ ಮೇಲೆ ಬಿದ್ದು ಎದ್ದು ಆಟ ಆಡಿ ಬೆಳಿಬೇಕು ಅಂತ ಹೇಳ್ತಿರ್ತಾರೆ ಮನೇಲಿ. ಹಾಗಾಗಿ ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋದ್ವಿ.
ಇವಾಗ ನಾವು ಹೊಲದ ಹತ್ರ ಇದ್ದೀವಿ. ಸೊ ಹೊಲದ ತುಂಬ ಜೋಳ ಹಾಕಿದ್ದೀವಿ ಈ ವರ್ಷ. 2 ಎಕರೆಗೆ ಜೋಳನ ಹಾಕಿರೋದು. ಹಸು ನಮ್ಮಮ್ಮ ಮನೆಗೆ ಹೋಗ್ತಿದ್ದಾರೆ ಆಲ್ರೆಡಿ. ಸೊ ಇವಾಗ ಸ್ವಲ್ಪ ನೀರೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆನೂ ನೀರು ಈ ಥರ ಜೆಟ್ಟಾಕಿ ನೀರು ಬಿಟ್ಟಿದ್ದೀವಿ. ಈಗ 5:15 ಆಗಿದೆ, 6 ಗಂಟೆಗೆಲ್ಲ ಕರೆಂಟ್ ಹೋಗುತ್ತೆ. ಹಾಗಾಗಿ ಹಾಗೆ ಆನ್ ಮಾಡಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ, ಕರೆಂಟ್ ಹೋಗುತ್ತೆ.
ಸೊ ಏನಂದರೆ ಜೋಳ ಹಾಕಿ ಆಲ್ಮೋಸ್ಟ್ ಒಂದು 15 ದಿವಸ ಆಯಿತು. 15 ದಿವಸದಿಂದನೂ ಮಳೆ ಬರುತ್ತೆ ಅಂತ ನೋಡಿದ್ವಿ, ಮಳೆನೇ ಬರಲಿಲ್ಲ. ಸೊ ನಿನ್ನೆ ನಮ್ಮ ಅಪ್ಪಾಜಿ ಸುಮ್ಮನೆ ಕತ್ ಬಗ್ಗಿಸ್ಕೊಂಡು ಕೂತ್ಕೊಬಿಟ್ಟಿದ್ರು. ಸೊ ಏನಕ್ಕೆ ಈ ಥರ ಯೋಚನೆ ಮಾಡ್ತಿದ್ದಾರಲ್ಲ ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದರು, ಅಯ್ಯೋ ಮಳೆನೇ ಬರಲಿಲ್ವಲ್ಲವ, ಅಲ್ಲಿ ಜೋಳ ಹಾಕಿ ತುಂಬ ದಿವಸ ಆಯಿತು ಅಂತ ಹೇಳ್ತಿದ್ರು. ಅದಕ್ಕೆ ಮಳೆ ಅಂತೂ ಬರಲಿಲ್ಲ. ಸೊ ಇವಾಗ ಈ ರೀತಿ ಎಲ್ಲ ಕಡೆ ಪೈಪ್ ಹಾಕಿ ನೀರು ಬಿಡಬೇಕಾಯ್ತು. 3 ದಿವಸದಿಂದ ಇದೇ ಕೆಲಸ ಆಗ್ತಾಯಿದೆ. ಎಷ್ಟು ಬಿಸಿಲು ಅಂದರೆ ಒಂದು ಸ್ವಲ್ಪನೂ ನೀರು ಬಿಟ್ಟು ಒಂದು ಮಧ್ಯಾಹ್ನದಷ್ಟರೊಳಗೆ ಈ ಕಡೆ ಎಲ್ಲ ಒಣಗೋಗಿರುತ್ತೆ, ಅಷ್ಟು ಬಿಸಿಲು ಇವಾಗ. ಸೊ ಮಳೆ ಬಂದ್ರೇ ಸ್ವಲ್ಪ ಭೂಮಿ ಹದ ಆಗೋದು ಚೆನ್ನಾಗಿ, ಇಲ್ಲಾಂದರೆ ನೀರು ಈ ರೀತಿ ಬಿಡ್ತಾನೇ ಇರಬೇಕಾಗುತ್ತೆ. ಸೊ ನೋಡೋಣ ಯಾವಾಗ ಮಳೆ ಬರುತ್ತೆ ಅಂತೇಳಿ. ಆ್ಯಂಡ್ ಇವಾಗ ಆಲ್ರೆಡಿ ಎಲ್ಲ ಮನೆಗೆ ಹೋಗ್ತಿದ್ದಾರೆ, ನಾನು ಮನೆಗೆ ಹೋಗ್ತೀನಿ ಇವಾಗ. ಸಂಜೆ ಆಗಿದೆ ಅಲ್ಲ, ಸೊ ಎಲ್ಲರೂ ನಮ್ಮ ಅಪ್ಪಾಜಿ ಬೈಕಲ್ಲಿ ಕರ್ಕೊಂಡೋದ್ರು ನನ್ನ ಮಗನ, ನಮ್ಮ ಅಜ್ಜಿನ, ನಮ್ಮಮ್ಮ ದನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಹಾಲು ಕರಿಬೇಕು ಇವಾಗ. ಹಾಗಾಗಿ ರೈತರು ಜೀವನ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊತೀವಿ, ಚೆನ್ನಾಗಿರುತ್ತೆ, ಕಷ್ಟಪಟ್ಟರೆ ಮಾತ್ರನೇ ಚೆನ್ನಾಗಿ ಚಂದ ಅಂತ ಅನ್ಸೋದಿಲ್ಲಿ. ಸೊ ಈ ಥರ ಎಲ್ಲನೂ ಮಳೆ ನಂಬ್ಕೊಂಡೇ ನಾವು ಬೆಳೆ ಹಾಕಕ್ಕೆ ಹೋದರೆ ಫಲ ಸಿಗಲ್ಲ. ಇವಾಗ ನಾವು ಆಲ್ಮೋಸ್ಟ್ ಒಂದು 15 ದಿವಸ ಆಯಿತು ಜೋಳ ಹಾಕಿ, ಒಂದು ವಾರದೊಳಗೆಲ್ಲ ಅದಕ್ಕೆ ನೀರು ಬೇಕಾಗಿತ್ತು. ಸೊ ಈಗ ಮಳೆ ಬರದೇ ಇರೋದ್ರಿಂದ ಮಳೆನ ಏನಾರ ನಂಬ್ಕೊಂಡು ಕೂತ್ಕೊಂಡಿದ್ದಿದ್ರೆ ಬೀಜನೂ ಹಾಕಿದ್ದು ಆಲ್ಮೋಸ್ಟ್ ಒಂದು ಹತ್ತತ್ರ ಸ್ಟಾರ್ಟಿಂಗೇ ಜೋಳ ಹಾಕೋಕ್ಕೆ ಒಂದು 15,000 ಖರ್ಚಾಗ್ಬಿಟ್ಟಿದೆ. ಅದ್ರದ್ದು ಜೋಳ ಬಿತ್ತನೆ ಬೀಜ ತಂದಿರೋದು, ಹಾಗೆ ಗೊಬ್ಬರ ಕೂಲಿ ಕೊಟ್ಟು ಜೋಳ ಹಾಕ್ಸಿದೀವಲ್ವ, ಹಾಗೆ ಉಕ್ಕೆ ಖರ್ಚು, ಈ ಥರ ಎಲ್ಲ ಸೇರಿ 1-2 ಎಕರೆಗೆ ಆಲ್ರೆಡಿ ಸ್ಟಾರ್ಟಿಂಗೇ 15,000 ಖರ್ಚಾಗಿದೆ. ಸೊ ಇಂಥ ಟೈಮಲ್ಲಿ ಖರ್ಚು ಮಾಡಿಬಿಟ್ಟು ಕೂತ್ಕೊಂಡ್ರೆ ಮಳೆ ನಂಬ್ಕೊಂಡು ಆಗಲ್ಲ, ಅದಕ್ಕೆ ನೀರು ಬಿಡ್ತಾಯಿದ್ರು. ಸೊ ಇವತ್ತು ಆಲ್ಮೋಸ್ಟ್ ಎಲ್ಲ ಒಂದು ರೌಂಡು ನೀರು ಬಿಟ್ಟಿದ್ದಾರೆ. ನೋಡೋಣ, ಮತ್ತೆ ನಾಳೆ ಎಲ್ಲ ಮತ್ತೆ ಒಣಗೋಗಿರುತ್ತೆ, ಮತ್ತೆ ನೀರು ಬಿಡ್ತಾ ಇರಬೇಕು. ಮಳೆ ಯಾವಾಗ ಬರುತ್ತೆ ಏನೋ. ಸೊ I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ ಇವತ್ತು. ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನೋಡೋಕೆ ನಂಗೆ ಒಂಥರ ಖುಷಿ. ನ್ಯೂ ವ್ಲಾಗರ್ ಏನಿರ್ತೀವಿ ನಾವು, ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು. ಸೊ ನೀವು ನಿಮ್ಮ ಕಮೆಂಟ್ಸು, ನಿಮ್ಮ ಲೈಕ್ಸು, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಿದ್ರೆ ನಮಗೊಂಥರ ಇಂಟ್ರೆಸ್ಟ್ ಬರುತ್ತೆ, ಒಳ್ಳೊಳ್ಳೆ ವ್ಲಾಗ್ ಮಾಡೋದಕ್ಕೆ ಖುಷಿ ಆಗ್ತಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ವ್ಲಾಗ್ ಹೇಗೆ ಬರ್ತಾ ಇದೆ, ಏನಾದರೂ ನಿಮಗೆ ಇಷ್ಟ ಆಗೋಂಥ ಕಂಟೆಂಟ್ ಏನಾದರೂ ಬೇಕಾ ಆ ಥರ ತಿಳಿಸಿ ಅಂತ ಹೇಳ್ತಾ. ಸೊ ಇಷ್ಟು ಇವತ್ತಿನ ವ್ಲಾಗ್. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತ ಟೇಕ್ ಕೇರ್, ಬಾಯ್.